ಈ ಕಡೆ ಎಲ್ಲ ನೋಡ್ಕೊಂಡ್ ಬರ್ಬೋದು ನೀವು. ಮುನೀಶ್ವರನ ಗುಡಿ ಎಲ್ಲ ಇದೆ.
ಅಲ್ಲ, ಈಗ 2006ರಲ್ಲಿ
ಹಾಂ,
ಅಣ್ಣವ್ರ ಇದಾದ ಕಿಡ್ನಾಪ್ 2001 ಕಿಡ್ನಾಪ್ ಆದಾಗ
ಅದು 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 ಹಾಂ,
ಜೀವನಕ್ಕೆ ಕಾಸಿಲ್ಲ ಅಂತ ಹೇಳೋದು ಆಶ್ಚರ್ಯ.
ಕಾಸಿರ್ಲಿಲ್ಲ, ಕಷ್ಟ ಆಯಿತು, ಕಷ್ಟ ಆಯಿತು. ಅವಾಗ ಜಾಸ್ತಿ ದುಡ್ಡು ಕೂಡಿಟ್ಕೊಂಡಿರ್ಲಿಲ್ಲ, ಆಸ್ತಿ ಇತ್ತು. ಆಸ್ತಿ ಮಾರಕ್ಕೆ ಹೋದ್ರೆ ಆವತ್ತಿನ ರೇಟ್ ಬಂದು 6 ಲಕ್ಷ ಇತ್ತು. 6 ಲಕ್ಷ, 5 ಲಕ್ಷ, 3 ಲಕ್ಷ ತಮಿಳ್ನಾಡ್ದು. ಹಾಂ, ಅಲ್ಲಿ ಇಲ್ಲ ಇಲ್ಲ, ಬೆಂಗಳೂರಲ್ಲಿ ಎಲ್ಲಿತ್ತು ಪ್ರಾಪರ್ಟಿ?
ಸೊ ಬೆಂಗಳೂರು ಪ್ರಾಪರ್ಟಿ ಇರಲಿಲ್ಲ.
ತಮಿಳ್ನಾಡಿನಲ್ಲೇ ಇದ್ದಿದ್ದ ಪ್ರಾಪರ್ಟಿ. ಹಾಂ, ಅಲ್ಲಿಂದನೇ ಅಮ್ಮ ಏನು ಮಾಡ್ತಾರೆ, ಚಿಕ್ಕ ಚಿಕ್ಕ ಸಿನಿಮಾದಲ್ಲಿ ನಾವು ಅಮ್ಮ ಪಾತ್ರ ಮಾಡಿಕೊಂಡು ಒಂದು 40,000 50,000 ಅಮ್ಮ ತಂದರೆ ನಮಗೆ ಕೊಡ್ತಾ ಇದ್ದಿದ್ದು ಒಂದು 40-50 ಸಾವಿರದಿಂದ 60,000 1 ಲಕ್ಷ ಕೊಡೋರು ನಮಗೆ ಜಾಸ್ತಿ ಅಂದರೆ. ಆ ದುಡ್ಡನ್ನ ಇಟ್ಕೊಂಡೇ ಇವನ್ನೆಲ್ಲ ಮೇಂಟೈನ್ ಮಾಡ್ಕೊಂಡೇ ಹೋಗಿದ್ದು. ಕಷ್ಟನೇ ಪಟ್ಟಿದ್ದೀವಿ ಅಪ್ಪಾಜಿ ಥ್ರೂ ಔಟು. ನಾನು ಹೇಳ್ತಾ ಇದ್ದೀನಲ್ಲ, ಸುಮ್ಮನೆ ನಾವು ಬಾಳಲಿಲ್ಲ, ತುಂಬ ಶ್ರಮಪಟ್ಟು ಬಾಳಿದ್ದೀವಿ. ಸೌದೆ ಮಾರಿದ್ದೀನಿ ನಾನು, ಆಯ್ತಾ, ತರಕಾರಿ ಮಾರಿದ್ದೀನಿ ನಾನು. ಲಾಲ್ಬಾಗಿಗೆ ಗಾಡಿನಲ್ಲಿ ಒಬ್ಬನೇ ಹಾಕೊಂಡು ತಗೊಂಡೋಗು. ಕೆಲವು ಟೈಮ್ ಜನ ಇರ್ತಾ ಇರಲಿಲ್ಲ. ಕರ್ಬೇವಿನ ಸೊಪ್ಪು ಕಂಟಸ ಕಾರ್ ಮೇಲೆ ಕಟ್ಟಿ ಕೊಟ್ಟಿದ್ದಾರೆ ನನಗೆ ಲಾಲ್ಬಾಗ್ ತಗೊಂಡೋಗೋಕ್ಕೆ. ಇವತ್ತು ಇಲ್ಲಿರ್ತಕ್ಕಂಥ ಈ ಮಂಡಿಗೆ ನಾನು ಜಲ್ಲಿ ಸುರಿದು ಅದನ್ನು ಲೆವೆಲ್ ಮಾಡಬೇಕು ಅಂತ ಯೋಚನೆ ಮಾಡೋದಕ್ಕೆ ಕಾರಣನೇ ಅಷ್ಟು ದೂರಕ್ಕೆ ಹೋಗ್ಬೇಕಲ್ಲ, ಇದೇ ಒಂದು ಮಂಡಿ ಚೆನ್ನಾಗಿದ್ರೆ ಇಲ್ಲೇ ವ್ಯಾಪಾರ ಆಗುತ್ತಲ್ಲ. ಒಂದು 10,000 ರೂಪಾಯಿ 500 ರೂಪಾಯಿ ಹಾಕೊಂಡು ಅಷ್ಟು ದೂರ ಹೋಗೋದು, ಒಂದು 4 ಕಡೆ ಇಲ್ಲಿ ಕಮ್ಮಿ ಆದರೂ ಕೂಡ ನಮ್ಗೆ ಇಲ್ಲಿ ಡಿಸ್ಟೆನ್ಸ್ ಕಮ್ಮಿ ಆಯ್ತಲ್ಲ, ಟ್ರಾನ್ಸ್ಪೋರ್ಟ್ ಉಳಿಯುತ್ತೆ ಅಂತಲೇ ಮಾಡಿದ್ದು ನಾನು ಅದನ್ನ. ಸೊ ಆ ಪರಿಸ್ಥಿತಿನಲ್ಲಿ ನಮ್ಗೆ ಇದ್ದಿದ್ದು ಅದೇ ದುಡ್ಡು, ಆ ದುಡ್ಡು ತಳ್ಕೊಂಡು ಹೋಗೋಕೆ ಸಾಕಾಯ್ತು. ಕಾಲಕ್ರಮೇಣ ಕಾಲಕ್ರಮೇಣ ಜಾಗ ವ್ಯಾಲ್ಯೂ ಜಾಸ್ತಿ ಆಗ್ತಾ ಬಂತು. ಅಲ್ಲಿ ಯಾವಾಗ ಜಾಸ್ತಿ ಆಯ್ತು ತಮಿಳ್ನಾಡಿನಿಂದ, ಸಿಪ್ಕಾಟ್ ಅಂತ ಬಂತು, ಟೈಡಲ್ ಪಾರ್ಕ್ ಅಂತ ಬಂತು, ಸಾಫ್ಟ್ವೇರ್ ಡೆವಲಪ್ ಆಯಿತು, ಬೂಮ್ ಆಯಿತು. ಆ ಸಾಫ್ಟ್ವೇರ್ ಬೂಮ್ ಅಪ್ ಆದಾಗಲೇ ನಮ್ಮ ತೋಟ ವ್ಯಾಲ್ಯೂ ಬಂದಿತ್ತು ಅಲ್ಲಿ. ಹಾಗೆ ಬಂದು ಹಾಂ
ಅಲ್ಲ, ಈಗ 2001ರಲ್ಲಿ ಇಂಡಸ್ಟ್ರಿ ಚೆನ್ನಾಗಿತ್ತು, ನಿಮಗೂ ನೀವು ತುಂಬ ಫಾಸ್ಟ್ ಹೀರೋ ಆಗಿದ್ರಿ.
2006ರಲ್ಲಿ ನಾವು ಬಂದು ಇಲ್ಲಿ ಸಿನಿಮಾ ಮಾಡ್ತೀವಿ, ಕರೆಕ್ಟಾ?
ಅಲ್ಲ, 2001ರಲ್ಲಿ
2001ರಲ್ಲಿ ಏನಿಲ್ಲ.
ಅಮ್ಮನ ಕೆಲಸ ಇತ್ತಲ್ಲ.
2002-3 ಆವಾಗ ಬಂದು ನಾವು ಒಂದು 5 ಎಕರೆ ಸೇಲ್ ಮಾಡ್ತೀವಿ ತಮಿಳ್ನಾಡಿನಲ್ಲಿ. ಅವಾಗ 15 ಲಕ್ಷನೋ ಎಷ್ಟಕ್ಕೋ ಸೇಲ್ ಮಾಡ್ತೀವಿ, 16 ಲಕ್ಷಕ್ಕೆ ಎಷ್ಟೋ ಸೇಲ್ ಮಾಡ್ತೀವಿ, 80 ಲ್ಯಾಕ್ಸಿಗೆ ಸೇಲ್ ಮಾಡ್ತೀವಿ 5 ಎಕರೆನ. ಆವಾಗ ಬರೋದು ಆ 5 ಎಕರೆ ಪ್ಲಸ್ ಒಂದು 9 5 14 ಎಕರೆ ಇತ್ತು ನಮಗೆ. 5 ಎಕರೆ ಕೊಡ್ತೀವಿ ಆವಾಗ.
5 ಎಕರೆ ಎಷ್ಟು ಯಾವ ರೇಟ್ ಕೊಟ್ರಿ?
ಹೆಚ್ಚು ಕಡಿಮೆ 16 ಲಕ್ಷ 1 ಎಕರೆ, 16 ಐದ್ಲಿ 80 ಆಯ್ತು. 80 ಲಕ್ಷ ಕೊಟ್ಟು ಅಲ್ಲಿಂದ ಬರ್ತಾನೆ ಅದನ್ನೆಲ್ಲ ಇದೊಂದು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ, ಆಮೇಲೆ ನಮ್ಮ ಮೈಲ್ನಳ್ಳಿ ತೋಟ ತೊಗೊಂಡ್ವಿ ಅಲ್ಲಿ. ಅದು ಬಂದು ಕಮ್ಮಿಗೆ ಆವಾಗ ಒಟ್ಟು 8 ಎಕರೆ 24 ಸೆಂಟಲ್ಲಿ 3 ಎಕರೆ 24 ಸೆಂಟ್ ಸೇಲ್ ಮಾಡ್ತೀವಿ ಫಸ್ಟು 6 ಲಕ್ಷಕ್ಕೆ. ಅಲ್ಲೊಂದು ಮನೆ ಆದರೂ ಇರತ್ತಲ್ಲ ಇರೋಕ್ಕೆ ಅಂತ, ಮನೆ ಇರಲಿಲ್ಲ ಅಮ್ಮವ್ರಿಗೆ. ಶ್ಯಾಮ್ ಪ್ರಕಾಶ್ ಹೋಟ್ಲಲ್ಲಿ ತಾನೇ ಇದ್ದಿತ್ತು. ಮನೆ ಮಾತಾಗಿರುವಂಥ ಡಾಕ್ಟರ್ ಎಂ ಲೀಲಾವತಿ ಅವರಿಗೆ ಮನೆ ಇರಕ್ಕೆ ಮನೆನೇ ಇಲ್ಲ ಅಂತ ಬಂದ್ಬಿಟ್ಟಿದ್ದೆ ಆಯ್ ಬ್ಯಾಂಗ್ಳೂರಲ್ಲಿ.
ಏನೋ ಅಲ್ಲಿ ಲಾಸ್ಟಲ್ಲಿ ಅದು ಹೋಗಿ ಅಲ್ಲಿ ತಗೊಂಡ್ವಿ. ಆಮೇಲೆ 5 ಎಕರೆ ಉಳಿತು. 5 ಎಕರೆನ ವ್ಯಾಲ್ಯೂ ಜಾಸ್ತಿ ಆದಾಗ 80 ಲಕ್ಷಕ್ಕೆ ಸೇಲ್ ಮಾಡಿರೋದು. ಅದು ತಗೊಂಬಂದು ಇಲ್ಲಿನೂ ಇಲ್ಲಿನೆಲ್ಲ ಡೆವಲಪ್ ಮಾಡಿ ಹಾಂ ಸ್ಟಡಿ ಆಗ್ತೀವಿ. ಅಲ್ಲಿಂದ ಸ್ಟಡಿ ಆಗ್ತೀವಿ. Slow growth, but slow growth steady growth ಆಯಿತು ಜೀವನದಲ್ಲಿ, ಸ್ಟಡಿ ಗ್ರೋತ್ ಆಯಿತು. ಇವತ್ತಿಗೆ ನಾವು ಅಷ್ಟು ಉಳಿಸಿದ್ದಿದ್ರೆ ದೇವ್ರ ಹಣಗಳು ಇವತ್ತು 14 ಎಕರೆ ಇದ್ದಿದ್ರೆ 1000 ಕೋಟಿಗೆ ಟಚ್ ಆಗಿಬಿಡೋದಪ್ಪಾಜಿ ವ್ಯಾಲ್ಯೂ. ಆ ಮಟ್ಟಕ್ಕೆ ಹೋಗ್ಬಿಡೋದು, ಅಂಥ ವ್ಯಾಲ್ಯೂಬಲ್ ಪ್ರಾಪರ್ಟಿ ಅದು. ಈಗಲೂ ಏನು 3 ಎಕರೆ ನಾವು ಉಳಿಸಿದೀವೋ ಬಂದು ಎಲ್ಲ ಬಂದು ಈಗ ಗ್ರೇಟರ್ ಚೆನ್ನೈ ಆಯ್ತು. ಹಂಗಾಗಿ ನಮಗೆ ಸ್ವಲ್ಪ ನಮಗೆ ಮಾರಲ್ ಇದು ಫೈನಾನ್ಷಿಯಲ್ ಬ್ಯಾಕಪ್ ಬಂತು ನಮಗೆ. ಇಲ್ಲಾಂದಿದ್ರೆ ನಾವು ಅದ್ರಿಗೆ ಏನು ಮಾಡಬೇಕಾಗಿತ್ತು. ಆ ಟೈಮಲ್ಲಿ ಅಷ್ಟು ಇರಲಿಲ್ಲ ಅಪ್ಪಾಜಿ. 2002ರ ಕೊನೆಯಲ್ಲಿ ಸ್ವಲ್ಪ ಬೂಮ್ ಆಯಿತು. ಆವಾಗಲೂ 2005-6 ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಆ ಟೈಮಲ್ಲಿ ನನಗೆ ಹೇಳಿದ್ರು ಒಂದು 5 ಎಕರೆ ಬಾರಿಸ್ಕೊಡು ಅಂತ.
ಜ್ಞಾಪಕ ಇದೆಯಾ?
ಚೆನ್ನೈ ಮನೆ, ಚೆನ್ನೈ ಪ್ರಾಪರ್ಟಿ
ಕರೆಕ್ಟ್ ಕರೆಕ್ಟು.
6 ಎಕರೆ ಇದೆ ಅಂತೇಳಿ.
ಹಾಂ, ಮತ್ತೆ
2002ರಲ್ಲಿ ಬಂದಾಗ ಕೆಲಸ ಇರಲಿಲ್ಲ, ಕಷ್ಟದಲ್ಲಿದ್ರಿ ಅಂದ್ರಿ.
ಖಂಡಿತ ನೋಡಿ, ಅಲ್ಲಿ ಆ ಮೈಲ್ನಳ್ಳಿ ತೋಟ ಆ ಕಡೆ ಇದೆ, ಅಲ್ಲಿ ನಾನು ಇನ್ನೊಂದ್ಸರಿ ನಿಮಗೆ ತೋರಿಸ್ಬೇಕದ್ನ.
ಹಾಂ, ಆ ಟೈಮ್
ಆ ತೋಟನ ತಗೊಳಕ್ಕೆ 3 ಎಕರೆ ನಾವೇನು ಸೇಲ್ ಮಾಡ್ತೀವೋ, 3 ಎಕರೆ ಸೇಲ್ ಮಾಡಿ ಆ ತೋಟನ ತಗೋತೀವಿ. ಆ 3 ಎಕರೆಗೆ ಬರೀ 6 ಮೂರ್ಲಿ 18 ಲಕ್ಷ ಬರುತ್ತೆ ನಮಗೆ. ಅದು ಸಾಲದು ಅಂತ ನಾನು ಅದು ಯಾವುದೋ ಬೊಂಬಾಟ್ ರಾಜ ಬಂಡಲ್ ರಾಣಿ ಅಂತ ಒಂದು ಸಿನಿಮಾ, ನಮ್ಮ ಕುಣಿಗಲ್ ವಸಂತ್ ಅವರು, ಅದು ಆ ಪಿಕ್ಚರ್ದು ಸ್ವಲ್ಪ ದುಡ್ಡು ಬಂತು. ಆಮೇಲೆ ನಂಜುಂಡ ಪಿಕ್ಚರ್ದು ಸಬ್ಸಿಡಿ ಬಂತು 3.5 ಲಕ್ಷ ಆ ಕಾಲಕ್ಕೆ ಅಲ್ವಾ. ಆ 21 ಲಕ್ಷಕ್ಕೆ ಅದನ್ನು ತಗೊಂಡು ರಿಜಿಸ್ಟರ್ ಮಾಡಿಕೊಂಡು ಹಾಗೆ ಜೀವನ ಮಾಡಿದ್ದು.
ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಹರ್ಟ್ ಆದ್ರೂ ಗೊತ್ತಿಲ್ಲ. ಲೀಲಾವತಿ ಅಮ್ಮ ಕಾಸೇ ಕೊಡಲ್ಲ ಜುಗ್ಗಿ ಅನ್ನೋದು
<laughs> ಕಾಸು ಯಾಕೆ ಕೊಡಲ್ಲ ಅಮ್ಮಪ್ಪ?
ಪ್ರೊಡಕ್ಷನಲ್ಲಿ.
ಅಯ್ಯಯ್ಯೋ ಇಲ್ಲ, ಅವ್ರದ್ದೆಲ್ಲ ಮುಗಿದು ಅವ್ರಿಗೆ ಬರಬೇಕಾಗಿದ್ದು ಬ್ಯಾಲೆನ್ಸ್ ಇದ್ರೆ ಬಿಡ್ತಾ ಇರಲಿಲ್ಲ, ಇಸ್ಕೊಂಡು ಎಲ್ಲ ಇವರಿಗೆ ಕೊಟ್ಬಿಟ್ಟೆ ಹೋಗೋರಮ್ಮ. ಹರ್ಕೊಡ್ಗೈಯವರು ಎಲ್ಲ ರಾಂಗ್ ಕಾನ್ಸೆಪ್ಟ್ ಹೇಳ್ಬಿಟ್ರು ಅಮ್ಮನ ಬಗ್ಗೆ, ಪಾಪ.
ಅಲ್ಲ, ಅದಕ್ಕೆ ಡೈರೆಕ್ಟಾಗಿ ಕೇಳ್ತಾ ಇರೋದು.
ತಪ್ಪೇ ಇಲ್ಲ, ಕೇಳಿ. ಅಯ್ಯಯ್ಯೋ ದೇವ್ರೆ, ಅಯ್ಯೋ ಕೊಡು ತೆಗೆದು ಕೊಟ್ಬಿಡೋರು ಅವ್ರ ಪಾಪ. ಅದು ಈ ಪ್ರೊಡಕ್ಷನ್ ಬಾಯ್ಸು ಸೆಟ್ ಬಾಯ್ಸ್ ಕಂಡ್ರೆ ಪ್ರಾಣ ಅಮ್ಮವ್ರಿಗೆ.
ಅಲ್ಲ, ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಷ್ಟದಿಂದ ಬಂದಿದ್ದಾರೆ, ಕಷ್ಟಪಡೋರು ತಗೊಂಡಿದ್ದಾರೆ ಹೊರತು ಅನಾವಶ್ಯಕ ಕೊಡಲ್ಲ ಅಂತ.
ಹಾಂ
ನಂಗೆ ಸೇಮ್ ಥಿಂಗ್ ಪಾರ್ಥಮ್ಮ ರಾಜ್ಕುಮಾರ್ ಬಗ್ಗೆ ನಿಂಗೆ ಬರೋದು.
ಅದು ಕರೆಕ್ಟು, ನಿಜ ನಿಜ, ಹೌದು,
ಅವ್ರು ಹೇಳೋರು, ಏ ಯಾರೋ ಫೋಟೋ ತಂದು ಕೊಟ್ಟರು ನಾನು ಯಾಕೆ ಕೊಡಲಿ, ನಾನು ಕೇಳಿದ್ನಾ, ನಾನು ಕೇಳಿದ್ರೆ ಕೊಡ್ತಿದ್ದೆ ಕಾಸು ಅನ್ನೋರು.
ಅದು ಸರಿ, ಅದು ಕರೆಕ್ಟ್, ಹೌದು.
ಅದೇ ಕಾನ್ಸೆಪ್ಟ್ ಇವರು ಇದ್ರ ಅಂತ.
ಎಲ್ಲ ಆ ಕಾನ್ಸೆಪ್ಟ್ ಅಮ್ಮ ಇಲ್ಲ. ಯಾರು ಬಂದರು ಅಮ್ಮಂದು ಏನು ಪರಿಸ್ಥಿತಿ ನಾನು ಹೇಳ್ತೀನಿ ನೋಡ್ರಿ, ಅಮ್ಮವರ ಕಾನ್ಸೆಪ್ಟೇ ಬೇರೆ ಅಪ್ಪಾಜಿ. ಅವರು 5 ರೂಪಾಯಿಗೆ ಸಂಬಳಕ್ಕಿದ್ದವ್ರು ಯಾರ ಮನೆಯಲ್ಲಿ ಆ ಹೊಟ್ಟೆ ಹಸುವಿನ ಅರಿವಾಗೋಗುತ್ತು. ಎಲ್ಲ ಇದರಲ್ಲಿ ತಿಂತಾ ಇದ್ರೆ ಅವರಿಗೆ ಒಂದು ಪೀಸು ಕೊಡ್ತಾ ಇರಲಿಲ್ಲ. ಅವ್ರು ಎದ್ದು ಹೋದ್ಮೇಲೆ ಉಳಿದಿರೋದನ್ನು ತಟ್ಟೆಯಿಂದ ತಗೊಂಬಂದು ಮೂಲೆಯಲ್ಲಿ ಕೂತ್ಕೊಂಡು ಬಿಡಿಸ್ಕೊಂಡು ತಿನ್ನೋರು. ಇದು ಅವ್ರ ಪರಿಸ್ಥಿತಿ ಇತ್ತು. ಸೊ ಅವ್ರಿಗೇನು ಅಂದರೆ, ಮೋಸ ಮಾಡೋರು ಬಂದರೂ ಕೂಡ ನೀನೇನಾದರೂ ಕೊಡು, ಅವ್ನು ಮೋಸ ಮಾಡಕ್ಕೆ ಬರ್ತಾ ಇಲ್ಲ, ಪರಿಸ್ಥಿತಿ ಕೆಟ್ಟೋಗಿ ಕಣೋ ಹಂಗಾಗಿರೋದು ಅಷ್ಟೇ ಕಣ, ಅರ್ಥ ಮಾಡ್ಕೊಳ್ಳೋ. 100 ಜನರಲ್ಲಿ ಮೋಸಗಾರರಲ್ಲಿ ಎಲ್ಲ ಒಂದೇ ಥರ ಇರಲ್ಲ ನಿನಗೆ. ಎಲ್ಲರೂ ನೀನು ಅಳಿಯಕ್ಕೆ ಹೋಗ್ಬೇಡ. ನಿನಗೇನಾದ್ರೂ ಇತ್ತು ಅಂದರೆ ಅವ್ರಿಗೆ ಅಳೆದು ಒಂದೊಂದಷ್ಟು ಅಷ್ಟು ಕೊಟ್ಬಿಡು ನೀನು ಜೀವನದಲ್ಲಿ. ನೀನು ನೋಡ ಚೇಂಜ್ ನೋಡಿ ನಿನ್ನ ಲೈಫ್ನಲ್ಲಿ ಅಂತ ಹೇಳಿ. ತುಂಬ ನೋಡ್ಬಿಟ್ಟೆ ನಾನು ಚೇಂಜು ಕೊಟ್ಟು ನಾನು ನೋಡಿದ್ದೀನಿ. ಅದು ಅಮ್ಮ ಹೇಳಿದ ಸತ್ಯ. ನಾನು ಯಾಕೆ ಹಿಂಗೆ ಮಾಡ್ಬೇಕು, ನಾನು ಯಾಕೆ ಹಾಗೆ ಮಾಡಬೇಕು ಅನ್ನುವಂಥದ್ದು ಬೇಡ. ಅದೆಲ್ಲನೇ ಎಲ್ಲ ತೆಗ್ದಾಕ್ಬಿಡೋಣ ನಾವು. ನಾವು ಹೀಗೆ ಇರಬೇಕು, ಬೈದವ್ರನ್ನ ಪ್ರೀತಿಸ್ಬೇಕು. ಏನಿದೆ ತಪ್ಪು? ಏನು ಓಪನ್ ಆಗಿ ನೀವು ಹೇಳ್ತೀರಾ, ಅದು ನಾವು ಪ್ರೀತಿಯಿಂದ ತಗೊಂಡು ಏನದು ನಿಜ ಅಂಶ ಏನು ಸುಳ್ಳು ಅಂಶ ಏನು ಅನ್ನುವಂಥದ್ದನ್ನ ನಾವು ಕ್ಲೀನಾಗಿ ಮಾತಾಡೋದ್ರಲ್ಲಿ ತಪ್ಪೇನಿದೆ? ಈಗ ಎಣ್ಣೆ ಹೊಡೆಯೋ ಕಾಸು ಕೊಡು ಗುರು ಅಂತ ಕೇಳ್ತಾರೆ ನನಗೆ ಓಪನ್ ಆಗಿ. ನಮ್ಮ ಜೊತೆಲಿ ಬರ್ತಾರೆ, ಎಷ್ಟು ಸರಿನಾ 20ನೋ 30ನೋ ಕೊಡ್ತೀನಿ. ಯಾಕಂದರೆ ಎಣ್ಣೆ ಹೊಡಿಯಕ್ಕೆ ಜಾಸ್ತಿ ಕೊಡಬಾರ್ದು ಅವ್ರಿಗೆ, ಇದು ಮಾಡೋದು ನಾವು ಎನ್ಕರೇಜ್ ಮಾಡಿ ತಪ್ಪೋದು. ಆದರೂ ಅಮ್ಮ ಏನು ಹೇಳ್ತಾ ಇದ್ದು ಅಂದರೆ, ನೀನು ಏನೇ ಜ್ಯೂಸ್ ಕೊಟ್ಟರು ಕೂಡ ಅವನ ಅದನ್ನು ಬಿಸಾಕ್ಬಿಟ್ಟು ಹೋಗಿ ಹೊಡಿಯೋದು ಎಣ್ಣೆನೇ ಕಣೋ, ಅದರಿಂದ ಅದು ಕೊಟ್ಬಿಡ್ಬೇಕು ಅವ್ರಿಗೆ, ಇದು ಅವ್ರ ಇಷ್ಟ, ಅದು ಬಿಟ್ಬಿಡು.
ಸೊ ಎಣ್ಣೆ ಹೊಡೆಯೋರು ಕಾಸು ಕೊಟ್ಬಿಡು ಅಂತ ಹೇಳೋರು.
ಹೌದು, ಯಾರೇ ಇದ್ರು ಅವ್ರು ನಿನ್ಗೆ ಕಷ್ಟದಲ್ಲಿ ಬಂದವ್ರಿಗೆ ಯಾರಿಗೆ ತೆಗೆದು ಕೊಟ್ಬಿಡು ಅಷ್ಟೇ, ಕ್ಲೋಸ್.
ಹ್ಞೂ
ನಮ್ಮ ಹತ್ರ ಎಷ್ಟಿದೆಯೋ ಅಲ್ಲಿ ಪಾತ್ರೆ ಬರಿತು ದಾನ ಮಾಡು ಅಂತಂತ ಹೇಳೋರು.
ಹ್ಞೂ
ಅವನ ಪಾತ್ರನೂ ಅರ್ಥಕೋ, ನಿನ್ನ ಪಾತ್ರೆಯಲ್ಲಿ ಎಷ್ಟಿದೆ ಅಂತ ಕರೆಕ್ಟಾಗಿ ನೋಡ್ಕೋ. ಅಕ್ಷಯ ಪಾತ್ರೆನ ಎಂದೂ ಖಾಲಿ ಮಾಡ್ಕೋಬೇಡ, ಆಮೇಲೆ ತಿರುಗಿ ಅದನ್ನ ಕೂಡ್ಸೋದು ತುಂಬ ಕಷ್ಟ ಕಣಪ್ಪ ಅಂತಂತ ಹೇಳಿದ್ರು ಅಮ್ಮ.
ಈಗ 2002ರಲ್ಲಿ ಫೈನಾನ್ಷಿಯಲಿ ಕಷ್ಟ ಅಂತ ಅಂದ್ಬಿಟ್ಟು ನೀವೇನು ನೋಡಿದ್ರಿ
ಹಾಂ ಹ್ಞೂ
ಆ ಟೈಮಲ್ಲಿ ಅಣ್ಣವರು ಕಿಡ್ನ್ಯಾಪ್ ಆದಾಗ ಕಾರ್ ಮಾರದೆ ಅಂದ್ರಿ.
ಹ್ಞೂ ಹ್ಞೂ ಹೌದೌದು, ಹೌದು,
ಜೀವನಕ್ಕೋಸ್ಕರ ಕಾರ್ ಮಾರಿದ್ದ?
ಹೌದೌದು, ಹೆಚ್ಚು ಕಡಿಮೆ. ಯಾಕಂದರೆ ಅದನ್ನ ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ ನಾವು. ಒಂದೇ ಕಾರ್, 2 ಕಾರ್ ಇತ್ತು ನಮಗೆ ಅವಾಗ. ಅದೇ ಈ ನಂಜುಂಡ ಕಾಲೇಜಿರೆಲ್ಲ ಮಾಡಿದ್ವಲ್ಲ ಕಂಪ್ನಿ ಅಂದ್ರೆ 2 ಕಾರ್ ಇಟ್ಟಿದ್ವಿ. ಒಂದು ಕಾರ್ ಸೇಲ್ ಮಾಡಿದ್ವಿ, ಒಂದು ಕಾರ್ ಉಪಯೋಗ ಇಟ್ಕೊಂಡ್ವಿ. ಒಂದು ಕಾರ್ ಸೇಲ್ ಮಾಡಿದ್ದು ಕಷ್ಟಕ್ಕೇನೆ ಖಂಡಿತ. ಅದು ನಾನು ಹುಟ್ಟಿದಾಗ ಅಮ್ಮ ತಗೊಂಡಿದ್ದ ಗಾಡಿ MSX 5520. ಅದು ತೊಟ್ಲಿದೆ ಅಲ್ಲಿ ಮನೇಲಿದೆ ಅದು. ಆ ತೊಟ್ಲು ಗಾಡಿನೆಲ್ಲ ಅಟ್ಯಾಚ್ ಮಾಡಿಕೊಂಡು ಡ್ರಾಮಾಗೆಲ್ಲ ಕರ್ಕೊಂಡು ಹೋಗ್ಬಿಡೋರು.
ಹ್ಞೂ
ಹೌದು ಅಮ್ಮವರು. ಅದು ದೊಡ್ಡ ಇತಿಹಾಸ. ಬಟ್ ಆ ಕಾರ್ ಕೊಟ್ಟಾಗ ತುಂಬ ನೋವಾಯ್ತು ಮನಸ್ಸಿಗೆ.
ಹ್ಞೂ.
ಹೌದು, ಅದು ಒಂದು. ಆಮೇಲೆ ದೊಡ್ಡ ಯಜಮಾನ್ರು ಒಂದು.